ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ಸೃಷ್ಟಿ ಸೌಂದರ್ಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಪರಮೇಶ್ವರ ಪ್ರಸಾದಿಸಿರುವಂತಹ ಅತ್ಯಂತ ಅದ್ಭುತವಾದಂತಹ ವಿಶೇಷವಾದಂತಹ ವಸ್ತು ಈ ರುದ್ರಾಕ್ಷ. ಈ ರುದ್ರಾಕ್ಷವನ್ನು ಸ್ಮರಿಸಿದರೇನೇ ಸಾಕು, ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ಕೇವಲ ರುದ್ರಾಕ್ಷ ರುದ್ರಾಕ್ಷ ಎಂದು ಪಠಿಸುವುದರಿಂದಲೇ ಅನೇಕ ರೀತಿಯ ಲಾಭಗಳನ್ನು ಪಡೆಯಬಹುದು. ಈ ರುದ್ರಾಕ್ಷಿಯನ್ನ ಸ್ಪರ್ಶಿಸಿದರೇನೆ ಹತ್ತು ಗೋವುಗಳನ್ನು ದಾನ ಮಾಡಿದಷ್ಟು ಪುಣ್ಯ. ಈ ರುದ್ರಾಕ್ಷಿಯನ್ನ ಪೂಜಿಸುವುದರಿಂದ ನೂರು ಗೋವುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಫಲ. ಈ ರೀತಿಯಾಗಿ ಅನೇಕ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇಷ್ಟೊಂದು ಪಾವಿತ್ರ್ಯತೆ ಇರತಕ್ಕಂತಹ ರುದ್ರಾಕ್ಷ ನಾಡೀ ಕೇಂದ್ರವನ್ನು ತುಂಬ ವಿಶೇಷವಾಗಿ ತನ್ನ ಆಧೀನದಲ್ಲಿರ್ತದೆ. ಮಾನವನಿಗೆ ಪರಿಪೂರ್ಣವಾದಂತಹ ಆರೋಗ್ಯವನ್ನು ಪ್ರಸಾದಿಸುವಂತಹ ಅದ್ಭುತವಾದ ಶಕ್ತಿಯನ್ನ ಈ ರುದ್ರಾಕ್ಷಿಗಳು ಹೊಂದಿರ್ತದೆ. ರುದ್ರಾಕ್ಷಿಗಳನ್ನ ಧಾರಣೆ ಮಾಡಿರ್ತಕ್ಕಂತಹ ಮಾನವ ಶರೀರ ಪರಮೇಶ್ವರನಿಗೆ ಪ್ರೀತಿಕರವಾಗಿರ್ತದೆ. ರುದ್ರಾಕ್ಷಗಳಲ್ಲಿ ಏಕಮುಖ ರುದ್ರಾಕ್ಷದಿಂದ ಹಿಡಿದು ಇಪ್ಪತ್ತೊಂದು ಮುಖವುಳ್ಳ ರುದ್ರಾಕ್ಷಿಗಳನ್ನು ನಾವು ಕಾಣಬಹುದು. ಈ ರುದ್ರಾಕ್ಷಿಗಳು ಹೆಚ್ಚಾಗಿ ಬೆಳೆಸುವಂತಹ ಸ್ಥಳಗಳೆಂದರೆ ನೇಪಾಲ್ ಮತ್ತು ಇಂಡೋನೇಷ್ಯಾ. ಇವುಗಳಲ್ಲಿ ನೇಪಾಳ್ನಲ್ಲಿ ಸಿಗುವಂತಹ ರುದ್ರಾಕ್ಷಿಗಳು ತುಂಬ ಶಕ್ತಿಶಾಲಿಯಾದವು ಮತ್ತು ಒರಿಜಿನಲ್ ರುದ್ರಾಕ್ಷಗಳೆಂದು ಹೇಳಬಹುದು. ಇನ್ನು ಅನೇಕರಿಗೆ ಈ ರುದ್ರಾಕ್ಷಿಗಳನ್ನು ಧರಿಸಲು ಕೆಲವೊಂದು ಸಂದೇಹಗಳಿವೆ. ಈ ರುದ್ರಾಕ್ಷಿಗಳನ್ನು ಧರಿಸೋದ್ರಿಂದ ಯಾವುದಾದರೂ ಸೈಡ್ ಎಫೆಕ್ಟ್ ಇದೆಯಾ ಎಂಬ ಅನುಮಾನ. ವೀಕ್ಷಕರೇ, ರುದ್ರಾಕ್ಷಗಳನ್ನು ಧರಿಸೋದ್ರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ರುದ್ರಾಕ್ಷಿಗಳನ್ನು ಧಾರಣೆ ಮಾಡಬಹುದು. ಸ್ತ್ರೀಯರು, ಪುರುಷರು ಯಾರು ಬೇಕಾದರೂ ಸಹ ಈ ರುದ್ರಾಕ್ಷಿಗಳನ್ನು ಧರಿಸಬಹುದು. ಇನ್ನೂ ಕೆಲವರು, ಗುರುಗಳೇ, ನಾವು ಮಾಂಸಾಹಾರವನ್ನು ಸೇವಿಸುತ್ತೇವೆ, ನಾವು ಈ ರುದ್ರಾಕ್ಷಿಗಳನ್ನು ಧರಿಸಬಹುದೇ ಎಂದು ಅನೇಕರು ವಿಚಾರಣೆ ಮಾಡಿ ಕಾಮೆಂಟ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳಿರ್ತಾರೆ.
ವೀಕ್ಷಕರೇ, ಮಾಂಸಾಹಾರ ಸೇವಿಸುವವರು ರುದ್ರಾಕ್ಷವನ್ನು ಧರಿಸಬಾರದು ಎಂದು ಯಾವುದೇ ಪುಸ್ತಕ ಮತ್ತು ಗ್ರಂಥಗಳಲ್ಲಿ ಉಲ್ಲೇಖವಾಗಿಲ್ಲ. ರುದ್ರಾಕ್ಷಿಗಳು ಯಾರು ಬೇಕಾದರೂ ಸಹ ನಿಸ್ಸಂದೇಹವಾಗಿ ಧರಿಸಬಹುದು ಮತ್ತು ಇವುಗಳಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಎಂಬುದು ಇರುವುದಿಲ್ಲ. ರುದ್ರಾಕ್ಷಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಯಬೇಕಾದರೆ ತಾವು ಶಿವಪುರಾಣ ಎಂಬ ಪುಸ್ತಕವನ್ನು ಓದಿ ತಿಳಿಯಿರಿ. ಇದರಲ್ಲಿ ರುದ್ರಾಕ್ಷಿಗಳಿಗೆ ಸಂಬಂಧಿಸಿದಂತಹ ಅನೇಕ ಮಾಹಿತಿಗಳು ನಿಮಗೆ ದೊರೆಯುತ್ತದೆ. ರುದ್ರಾಕ್ಷಿಗಳನ್ನು ಧರಿಸುವಾಗ ಇವು ಉತ್ತಮ ಗುಣಮಟ್ಟದ್ದಾಗಿದ್ದು ನೇಪಾಳ್ ಪ್ರದೇಶದಲ್ಲಿ ಸಿಗುವಂತಹ ರುದ್ರಾಕ್ಷಿಗಳನ್ನು ಧರಿಸುವುದರಿಂದ ಶುಭ ಫಲವನ್ನು ಪಡೆಯಬಹುದು. ನೇಪಾಳ್ನಲ್ಲಿ ಸಿಗತಕ್ಕಂತಹ ರುದ್ರಾಕ್ಷಿಗಳೆಂದರೆ ನೋಡಿ, ಇದು ಉದಾಹರಣೆಗೆ ಪಂಚಮುಖಿ ರುದ್ರಾಕ್ಷ. ನೋಡಿ, ಈ ರೀತಿ ರುದ್ರಾಕ್ಷಗಳಲ್ಲಿ ಐದು ಮುಖಗಳು ಈ ರೀತಿ ಎಷ್ಟು ಕ್ಲಾರಿಟಿಯಾಗಿ ಕಾಣುತ್ತವೆ. ಈ ರೀತಿ ಮುಖಗಳು ಸ್ಪಷ್ಟವಾಗಿ ಕಾಣಿಸುವಂತಹ ರುದ್ರಾಕ್ಷಗಳನ್ನು ಧರಿಸಬೇಕಾಗಿದೆ. ಇಂತಹ ರುದ್ರಾಕ್ಷಿಗಳನ್ನು ಧರಿಸೋದ್ರಿಂದ ಆರೋಗ್ಯ, ಐಶ್ವರ್ಯ, ಮನಃಶಾಂತಿ, ಶರೀರದಲ್ಲಿ ಪಾಸಿಟಿವ್ ಎನರ್ಜಿ, ಇನ್ನೂ ಅನೇಕ ಲಾಭಗಳನ್ನು ಪಡೆಯಬಹುದು. ಈ ರುದ್ರಾಕ್ಷಿಗಳಿಗೆ ಯಾವುದೇ ಮುಟ್ಟು, ಮೈಲಿಗೆ ಎಂಬ ಅಡ್ಡಿ ಆತಂಕಗಳಿಲ್ಲ. ಯಾವುದೇ ಸಮಯದಲ್ಲೂ ಸಹ ನೀವು ಧರಿಸಿರ್ತಕ್ಕಂತಹ ರುದ್ರಾಕ್ಷಗಳನ್ನು ಹೊರತೆಗೆಯುವಂತಹ ಅಗತ್ಯವೇ ಇಲ್ಲ. ಇನ್ನು ಅನೇಕರು ರುದ್ರಾಕ್ಷಿಗಳಿಗೆ ಸಂಬಂಧಿಸಿದಂತಹ, ಅದರಲ್ಲೂ ಸಹ ಏಕಮುಖಿ ರುದ್ರಾಕ್ಷದಿಂದ ಹಿಡಿದು ಇಪ್ಪತ್ತೊಂದು ಮುಖವುಳ್ಳ ರುದ್ರಾಕ್ಷಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿ ಎಂದು ಅನೇಕರು ವಿಚಾರಣೆ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಸಂದೇಹಗಳಿಗೆ, ನಿಮ್ಮೆಲ್ಲ ಅನುಮಾನಗಳಿಗೆ ಖಂಡಿತವಾಗಿಯೂ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಇಂದಿನ ಈ ಸಂಚಿಕೆಯಿಂದ ರುದ್ರಾಕ್ಷಿಗಳ ಬಗ್ಗೆ ನಿಮಗಿರ್ತಕ್ಕಂತಹ ಸಂದೇಹಗಳಿಗೆ ಉತ್ತರ ಸಿಕ್ಕಿದೆ ಎಂದು ನಾನು ಭಾವಿಸುತ್ತೇನೆ. ಇನ್ನೂ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಾಮೆಂಟ್ ಮಾಡಿ, ನಾವು ನಿಮ್ಮ ಕಾಮೆಂಟ್ಗಳಿಗೆ ತಪ್ಪದೇ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ ಎಂದು ಕಾಮೆಂಟ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ನಮಸ್ಕಾರ. ಹರ ಹರ ಮಹಾದೇವ ಶಂಭೋ ಶಂಕರ. ಸರ್ವೇ ಜನೋ ಸುಖಿನೋ ಭವಂತು.